ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಮೂವತ್ತೈದು ಓವರ್ಗೆ ಮುಗಿದ ಸೆಕೆಂಡ್ ಟೆಸ್ಟ್ ಪಂದ್ಯ ಅಂದರೆ India versus Bangla second test ಪಂದ್ಯ ಕಾನ್ಪುರದಲ್ಲಿ ನಡೀತದೆ. ಬಟ್ ಫಸ್ಟ್ ಡೇ ಕೂಡ ಇಲ್ಲಿ ಮಳೆಯಿಂದಾಗಿ ಟಾಸ್ ಕೂಡ ಡಿಲೇ ಆಗಿತ್ತು. ಅದೇ ಥರ ಈಗ ಮತ್ತೊಮ್ಮೆ ಡೇ ಟು ಕೂಡ ಮಳೆ ಅಡ್ಡಿಯಿಂದ ಪಂದ್ಯ ಮುಗಿದಿದೆ. ಅಂದರೆ ಇಲ್ಲಿ ಬಾಂಗ್ಲಾ ತಂಡ ಕೇವಲ ಮೂವತ್ತೈದು ಓವರ್ಗೆ ಮೂರು ವಿಕೆಟ್ ಕಳೆದುಕೊಂಡು ನೂರ ಏಳು ನೋಡಿತ್ತು. ಬಾಂಗ್ಲಾ ಪರ ಮಾಮಿನುಲ್ ಹಕ್ ನಲವತ್ತು ಹೊಡೆದು ಹೊಡೆದರೆ ಮುಷ್ಫಿಕುರ್ ರಹೀಮ್ ಅಜೇಯ ಆರು ಹೊಡೆದು ಬ್ಯಾಟಿಂಗ್ ಎದುರ್ಕೊಂಡಿದ್ದಾರೆ. ಬಟ್ ಡೇ ಒನಲ್ಲಿ ಮಳೆಯಿಂದಾಗಿ ಪಂದ್ಯ ಮೂವತ್ತೈದು ಓವರ್ಗೆ ಮುಕ್ತಾಯ ಆಗಿತ್ತು. ಬಟ್ ಡೇ ಟು ಕೂಡ ಇನ್ನೂ ಸ್ಟಾರ್ಟ್ ಆಗದೆ ಎಂಡ್ ಆಗಿದೆ. ಅಂದರೆ ಯಾವುದೇ ಒಂದು ಒಂದು ಬಾಲ್ ಕಾಣದೆ ಈ ಒಂದು ಡೇ ಟು ಕಂಪ್ಲೀಟ್ ಆಗಿ ಮಳೆಯಿಂದ ರದ್ದಾಯಿತು. ಇದು ಏನಪ್ಪ ಅಂದರೆ ಟೀಮ್ ಇಂಡಿಯಾ ಅಭಿಮಾನಿಗಳಿಗೆ ಒಂಥರ ಶಾಕಿಂಗ್ ನ್ಯೂಸ್. ಅದೇ ಥರ ನಿನ್ನೆ ನಡು ಮೈದಾನದಲ್ಲಿ ಕೂಡ ಒಂದು ದೊಡ್ಡ ಅನಾಹುತ ನಡೆದಿದೆ. ಅಂದರೆ ಬಾಂಗ್ಲಾ ತಂಡದ ಅಭಿಮಾನಿಯನ್ನು ನಮ್ಮ ಟೀಮ್ India fans ಕೂಡ ಸಿಕ್ಕಾಪಟ್ಟೆ ಹೊಡೆದರು. ಹೀಗಾಗಿ ಅವರು ಪೊಲೀಸ್ ಕೂಡ ಬಂದು ಅವರನ್ನು ತೆಗೆದುಕೊಂಡು ಹೋದರು. ಅಂದರೆ ಸಿರಾಜ್ ಫ್ಯಾನ್ಸ್ಗೆ ಇವರು ಬೈದಿದ್ದಕ್ಕೆ ಸಿರಾಜ್ ಅವರ ಅಭಿಮಾನಿಗಳು ಬಾಂಗ್ಲಾ ಟೈಗರ್ನ ಸಿಕ್ಕಾಪಟ್ಟೆ ಹೊಡೆದರು. ಹೀಗಾಗಿ ಅವರು ಹಾಸ್ಪಿಟಲ್ಗೆ ಕೂಡ ಅಡ್ಮಿಟ್ ಆಗಿದ್ದಾರೆ. ಇದು ಏನಪ್ಪ ಅಂದರೆ ನಮ್ಮ ಟೀಮ್ ಇಂಡಿಯಾ ಮೂವತ್ತೈದು ಓವರ್ಗೆ ಇದೀಗ ಡೇ ಟು ಕೂಡ ಮುಕ್ತಾಯ ಆಗಿದೆ. ಬಟ್ ನಾಳೆ ಡೇ ತ್ರೀ ಕೂಡ ಆರಂಭ ಆಗುತ್ತೆ. ನನ್ನ ಪ್ರಕಾರ ನಾಳೆ ಡೇ ತ್ರೀಗೆ ಯಾವುದೇ ಮಳೆ ಬರೋದಿಲ್ಲ. ಅಂದರೆ ಸ್ಟಾರ್ಟಿಂಗ್ ಟೂ ಡೇ ಕೂಡ ಮಳೆ ಇತ್ತು. ಇನ್ನು ಡೇ ತ್ರೀಯಲ್ಲಿ ಯಾವ ಥರ ಆಗುತ್ತೆ ಅಂತ ಕಾದು ನೋಡಬೇಕು. ಬಟ್ ನಮ್ಮ ಟೀಮ್ ಇಂಡಿಯಾ ಬಾಂಗ್ಲಾ ತಂಡವನ್ನು ಬೇಗನೆ ಆಲ್ಔಟ್ ಮಾಡಿ ಈ ಒಂದು ಪಂದ್ಯವನ್ನು ಗೆಲ್ಲುವ ಸಾಧ್ಯತೆ ಕೂಡ ಜಾಸ್ತಿ ಇದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಡೇ ಟು ಮಳೆಯಿಂದ ರದ್ದಾಗುತ್ತಾ ಅಥವಾ ನಮ್ಮ ಟೀಮ್ ಇಂಡಿಯಾ ಈ ಒಂದು ಪಂದ್ಯ ಗೆದ್ದು ಸರಣಿಯನ್ನು ವೈಟ್ ವಾಶ್ ಮಾಡುತ್ತಾ ಎಂಬುದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.